ಸರ್, ಭದ್ರಾವತಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ತಾವು ಹಾಲಿ ಜೆಡಿಎಸ್ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀರಾ. ಈ ಒಂದು ಸಂದರ್ಭದಲ್ಲಿ ನಮ್ಮ ಸುತ್ತ ವಾಹಿನಿ ಮುಖೇನ ಮುಂದಿನ ದಿನಮಾನಗಳಲ್ಲಿ ಚುನಾವಣೆಗಳು ಎದುರಾಗ್ತಾ ಇದೆ. ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಈ ಚುನಾವಣೆಗಳ ವಿಚಾರವಾಗಿ ಕುರಿತು ನಮ್ಮ ಭದ್ರಾವತಿ ಕ್ಷೇತ್ರದ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ತಾವು ಏನು ಹೇಳೋದಕ್ಕೆ ಬಯಸ್ತೀರಾ ಅಥವಾ ಏನು ಕೇಳೋದಕ್ಕೆ ಬಯಸ್ತೀರಾ?
ಎಲ್ಲ ಭದ್ರಾವತಿ ಜನತೆಗೆ ಈ ನಿಮ್ಮ ಬಿ ಎಸ್ ಮಧುಸೂದನ್ ಪ್ರಚಾರ ಸಮಿತಿ ಅಧ್ಯಕ್ಷರು ಮಾಡುವ ನಮಸ್ಕಾರಗಳು. ಏನಿವತ್ತು ನಮ್ಮ ಸುತ್ತ ವಾಹಿನಿಯವರು ನಮ್ಮ ಮನೆಗೆ ಇವತ್ತು ಬಂದಿದ್ದಾರೆ, ಇವತ್ತು ನನ್ನ ಗುರುತಿಸಿ ಬಂದಿದ್ದಾರೆ. ಇದಕ್ಕೆ ನೇರವಾಗಿ ನಾನು ನಮ್ಮ ಶಾರದಾ ಅಪ್ಪಾಜಿಯವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂತ ಹೇಳಿದ್ರೆ ಅವರು ನನಗೆ ಕೊಟ್ಟಂಥ ಈ ಹುದ್ದೆನ ನಾನು ನಿಷ್ಠೆಯಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದಕ್ಕೋಸ್ಕರ ಇವತ್ತು ನಾನು ಅವ್ರು ಗುರುತಿಸಿದ್ದಾರೆ. ಹಾಗಾಗಿ ಇವ್ರಿಗೂ ಕೂಡ ಒಂದು ಧನ್ಯವಾದ ತಿಳಿಸ್ತಾ ನಾನು ಏನು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಇನ್ನೇನು ನಿಮಗೆಲ್ಲ ಗೊತ್ತಿದೆ, ಎರಡು ವರ್ಷ ಕಳೆದುಬಿಟ್ಟಿದ್ದೀವಿ. ಈಗ ಇನ್ನೇನು ಮುಂದೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತಾಯಿದೆ, ಅದಾದಮೇಲೆ ಜಿಲ್ಲಾ ಪಂಚಾಯತಿ ಬರುತ್ತೆ, ತಾಲೂಕು ಪಂಚಾಯತಿ ಬರುತ್ತೆ, ಅದಾದಮೇಲೆ ಮತ್ತೆ ಇನ್ನು ಹತ್ತು ತಿಂಗಳು ಹೋದರೆ ನಗರಸಭೆ ಎಲೆಕ್ಷನ್ ಬರುತ್ತೆ. ಹೀಗೆ ಇನ್ನು ಮುಂದೆ ಸಾಲು ಸಾಲು ಚುನಾವಣೆ ಬರ್ತಾ ಹೋಗ್ತಾ ಇದೆ. ನಿಮಗೆಲ್ಲ ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಏನು ನಮ್ಮ ಶಾರದಮ್ಮವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಏನು ನಮ್ಮ ವಿರೋಧ ಪಕ್ಷದವ್ರು ಹೇಳ್ತಾ ಇರ್ತಾರೆ, ಏ ಅವ್ರ ಮನೇಲಿ ಯಾರಿದ್ದಾರೆ ಇರೋ ತಾಯಿ ಮಗ ಬಿಟ್ಟರೆ ಅಂತ. ಆದರೆ ನಾವು ನೀವೆಲ್ಲ ಅದಕ್ಕೆ ವಿರುದ್ಧವಾಗಿ ನಾವು ಇವತ್ತು ಪ್ರೂವ್ ಮಾಡಿದ್ದೀವಿ. ಅವ್ರ ಜೊತೆಗೆ ಇದ್ದು ಕೇವಲ ಅವ್ರ ಮಾತ್ರ ತಾಯಿ ಮಗ ಇಲ್ಲ, ಅಜಿತ್ ಅವ್ರಿಗೆ ಸಾಕಷ್ಟು ಜನ ತಾಯಂದಿರಿದ್ದಾರೆ, ಅಕ್ಕ ತಂಗಿಯರಿದ್ದಾರೆ. ಶಾರದಮ್ಮ ಅವ್ರಿಗೆ ಬೇಕಾದಷ್ಟು ಜನ ಅಣ್ಣ ತಮ್ಮಂದಿರು, ಅವ್ರಿಗೂ ಅಕ್ಕ ತಂಗಿಯರು, ನಮ್ಮಂಥ ಸಾವಿರಾರು ಮಕ್ಕಳುಗಳು ಇದ್ದಾರೆ ಅಂತ ನಾವು ಇವತ್ತೆಲ್ಲ ಪ್ರೂವ್ ಮಾಡಿದ್ದೀವಿ. ಅದೇ ರೀತಿ ಇನ್ನು ಎರಡು ವರ್ಷಕ್ಕೆ ಅದು ಬಿಡಿ, ಭಗವಂತ ಆಲ್ರೆಡಿ ಬರೆದ್ಬಿಟ್ಟಿದ್ದಾನೆ ನೀವೇ ಎಮ್ ಎಲ್ ಎ ಅಂತ ಹೇಳಿ, ಅದನ್ನು ತಪ್ಸೋಕ್ಕೆ ಯಾರ ಕೈನೂ ಸಾಧ್ಯ ಇಲ್ಲ. ಆದರೆ ಕೇವಲ ಅವ್ರು ಮಾತ್ರ ಎಮ್ ಎಲ್ ಎ ಆದರೆ ಸಾಲದು. ಏನು ಇನ್ನು ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ ಬರೋಂಥ ಚುನಾವಣೆಗಳಲ್ಲೂ ಪ್ರತಿಯೊಂದರಲ್ಲೂ ನಾವು ಎಲ್ಲರನ್ನೂ ಏನು ಅವರಿಗೋಸ್ಕರ ಏನು ಎರಡು ವರ್ಷದಲ್ಲಿ ಹಿಂದೆಗಡೆ ನಾವು ಕೆಲಸ ಮಾಡಿದ್ವಿ, ಅದೇ ರೀತಿಲಿ ಯಾರ್ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅವ್ರಿಗೆಲ್ಲರಿಗೂ ಒಮ್ಮತದಿಂದ ನಾವೆಲ್ಲರೂ ಏನು ಶಾರದಮ್ಮವ್ರು ಚುನಾವಣೆ ಮಾಡಿದ್ವಿ ಅದೇ ಥರ ಅವ್ರಿಗೂ ಮಾಡಿ ಈ ರೀತಿ ಈಗ ಆಲ್ರೆಡಿ ನಾವೆಲ್ಲ ಅನುಭವಿಸಿ ಸಾಕಾಗಿದೆ. ನಿಮಗೆಲ್ಲ ಗೊತ್ತೇ ಇದೆ. ಈಗ ನಿನ್ನೆ ಎಲ್ಲ ಮೊನ್ನೆ ನೋಡಿದ್ರೆ ಡಬಲ್ ಮಾಡ್ರು, ಯಾವಾಗ ನೋಡಿದ್ರು ಭದ್ರಾವತಿಲಿ ಇವತ್ತೊಂದು ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಮ ಹತ್ರ ಬಂತು, ಅವ್ರು ಡೈರೆಕ್ಟಾಗಿ ಹೇಳೋಕೆ ಆಗ್ತಾಯಿಲ್ಲ ಅಂದರು ಇಂಡೈರೆಕ್ಟ್ ನಮ್ಗೆ ಹೇಳ್ತಾರೆ ಮಧುಸೂದನ್ ಯಾವಾಗ ಎರಡು ವರ್ಷ ಆಗುತ್ತೋ ಇಲ್ಲ ನಾವು ಯಾವಾಗ ಹೊರಗೆ ಹೋಗ್ತೀವೋ ಅಂತ ಆಗ್ಬಿಟ್ಟಿದೆ. ಎಲ್ಲ ನಾವು ಏನಾಗ್ಬಿಟ್ಟಿದ್ದೀವಿ ಅಂತಂದರೆ ಇವತ್ತು ಅಧಿಕಾರ ಇದ್ರೂ ಏನೂ ಮಾಡೋಕ್ಕಾಗದೇ ಇರೋಂಥ ಒಂಥ ನಿರುತ್ಸಾಹಗಳಾಗ್ಬಿಟ್ಟಿದ್ದೀವಿ. ನಮಗೆ ಒಂಥರ ಬೇಜಾರಾಗ್ಬಿಟ್ಟಿದೆ, ಯಾಕೆ ಬೇಕು ಈ ಹುದ್ದೆ ಅಂತೇಳಿ ಆ ಮಟ್ಟಕ್ಕೆ ಅವರು ಜಿಗುಪ್ಸೆ ಹುಟ್ಟಿದ್ದಾರೆ. ಇದಕ್ಕೆಲ್ಲ ನಾವು ಶಕ್ತಿ ತುಂಬಬೇಕು ಅಂತ ಹೇಳಿದ್ರೆ ಶಾರದಮ್ಮ ಅವ್ರಿಗೆ ಇನ್ನೂ ಅಧಿಕಾರ ಬರೋಕ್ಕೆ ಇನ್ನೂ ಎರಡು ವರ್ಷ ಆಗುತ್ತೆ. ಬಟ್ ಆದರೆ ಇರೋಂಥ ನಮ್ಮಲ್ಲಿ ಏನು ಯಾರು ನಾವು ಕ್ಯಾಂಡಿಡೇಟ್ ಅಂತ ಮಾಡ್ತೀವಿ ಅವರನ್ನೆಲ್ಲರೂ ಗೆಲ್ಲಿಸಿದ್ರೆ ಅವ್ರಿಗೂ ಒಂದು ಫಿಫ್ಟಿ ಪರ್ಸೆಂಟ್ ಅದಕ್ಕೆ ಒಂದು ಶಕ್ತಿ ತುಂಬ್ದಂಗೆ ಆಗುತ್ತೆ. ಅದೇ ರೀತಿಯಲ್ಲಿ ನಾವು ಒಂದು ಹಿಡಿತ ಹಿಡ್ದಂಗೆ ಆಗ್ತದೆ. ಅದೇ ರೀತಿ ಏನು ನಿಷ್ಠಾವಂತವಾಗಿ ದುಡ್ದಿರೋಂಥ ಕಾರ್ಯಕರ್ತರುಗಳಿಗೂ ನಾವು ಒಂದು ಉತ್ತೇಜನ ಕೊಟ್ಟಂಗಾಗುತ್ತೆ. ಅದೇ ರೀತಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ವರಿಷ್ಠರು ಈಗ ಆಲ್ರೆಡಿ ಎನ್ ಡಿ ಎ ಅಂತ ಹೇಳಿ ನಾವು ಮೈತ್ರಿ ಆಗಿದ್ದೀವಿ. ಹಾಗಾಗಿ ಅವರನ್ನು ನಾವು ಜೊತೆಗೆ ಸೇರ್ಕೊಂಡು ನಾವು ಹೋಗ್ಬೇಕಾಗತ್ತೆ. ಹಾಗಾಗಿ ಅದನ್ನು ಸತ ನಾವು ಈಗ ನಮಗೇನು ಸೀಟ್ ಸಿಗುತ್ತೆ ಅಷ್ಟೇ ಸೀಟ್ ಅವ್ರಿಗೆ ಸಿಗ್ಬೋದು, ಒಂದು ಹೆಚ್ಚು ಸಿಗ್ಬೋದು, ಒಂದು ಕಮ್ಮಿ ಸಿಗ್ಬೋದು. ಅದನ್ನೆಲ್ಲ ನಾವು ಏನು ನಮ್ಮ ದೊಡ್ಡವ್ರು ಏನಿರ್ತಾರೆ ಅವ್ರ ಮಾತಿಗೆ ನಾವೆಲ್ಲ ಕಟ್ಟುಬಿದ್ದು ನಾವೆಲ್ಲರೂ ಹಗಲು ರಾತ್ರಿ ಅಂತ ದುಡಿದು ಏನಾದ್ರು ಮಾಡಿ ಮತ್ತೆ ಈ ಭದ್ರಾವತಿನ ಅಭಿವೃದ್ಧಿಯ ರೀತಿಗೆ ಸಾಗಿಸ್ಬೇಕು. ಏನು ಓಸಿ, ಇಸ್ಪೀಟು, ಗಾಂಜಾ ಇದನ್ನೆಲ್ಲ ಒಂದು ಮಟ್ಟಕ್ಕೆ ಹಂತವಾಗಿ ಇದನ್ನೆಲ್ಲ ತುಣಿದು ನಾವೆಲ್ಲ ಮತ್ತೆ ಇದನ್ನು ಏನು ನಮ್ಮ ಭದ್ರಾವತಿ ಅಂತ ಹೇಳಿದ್ರೆ ಹಸಿರಿನ ನಾಡು ಎಲ್ಲ ನಾವೇನಿಲ್ಲಿ ಎಲ್ಲ ಇಲ್ಲಿಗೆ ಬಂದಿದ್ದೇ ಕೂಲಿ ಕಾರ್ಮಿಕರಾಗಿ ನಮ್ಮ ತಾತ ಇರ್ಬೋದು, ನಮ್ಮ ತಂದೆಯವರು ಬಂದಿದ್ದಾರೆ. ಇವತ್ತು ಇಲ್ಲೇಂದರೆ ದುಡಿಮೆ ಕೈಗಳಿಗೆಲ್ಲ ಪಾಪ ಬೇರೆ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಇಲ್ಲೇನಾಗ್ತಾ ಇದೆ, ಎಲ್ಲ ಒಂದು ಕೆಲವರು ಅವ್ರವ್ರ ಮನೆ ಸೇರ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಹೊರಗಡೆ ಬಂದರೆ ಭಯದ ವಾತಾವರಣ, ಎಲ್ಲಿ ಯಾವಾಗ ನೋಡಿದ್ರು ಚಾಕು ಚೂರಿ ಇದೇ ನಡೀತಾ ಇದೆ. ಅದಕ್ಕೆ ಇನ್ನು ಕೆಲವ್ರು ಏನಾಗ್ಬಿಟ್ಟಿದೆ, ಆಲ್ರೆಡಿ ಸ್ವಲ್ಪ ವ್ಯವಹಾರ ಜಾಸ್ತಿ ಮಾಡ್ಕೊಂಡ್ರು, ಶಿವಮೊಗ್ಗ ಸೆಟ್ಲಾದರು, ಇನ್ನು ಕೆಲವರು ಬೆಂಗಳೂರು ಹೋದರು. ಈ ಥರ ಆಗೋಗ್ಬಿಟ್ಟಿದೆ. ಜನ ಎಲ್ಲರೂ ನಿರಾಳವಾಗಿ ಊರಲ್ಲಿ ಓಡಾಡಬೇಕು, ಹೆಂಡತಿ ಮಕ್ಕಳುಗಳು ಅವ್ರವ್ರ ಜೊತೆ ಸುಖ ಸಂತೋಷದಿಂದ ಇರಬೇಕು ಅಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ಎನ್ ಡಿ ಎ ಎಲ್ಲದಲ್ಲೂ ಗೆಲ್ಲಬೇಕು. ಅದ್ರ ಜೊತೆಗೆ ಮುಖ್ಯವಾಗಿ ನಮ್ಮ ಅಪ್ಪಾಜಿಗೌಡ್ರ ಮನೆಗೆ ಅಧಿಕಾರ ಬರಬೇಕು. ಅದೇ ರೀತಿಯಲ್ಲಿ ನಮ್ಮ ಶಾರದಾಮ್ಮವರು ಪಾಪ ಅವ್ರ ಹತ್ರ ದುಡ್ಡು ಇರಲಿ ಇಲ್ಲದೇ ಇರಲಿ, ಅವರು ತಿಂಗ್ಳಿಗೊಂದ್ಸಲಿ ಡೆಲ್ಲಿಗೆ ಹೋಗಿ ಬಂದು ಪಾಪ ಕುಮಾರಣ್ಣನ ಮನಸ್ಸು ಎಳ್ದು ಇವತ್ತು ಒಂದು ಹಂತಕ್ಕೆ ವಿ ಎಸ್ ಎಲ್ನ ಅಭಿವೃದ್ಧಿಗೆ ಪಾಪ ಶ್ರಮ ವಹಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಭಗವಂತ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಲ್ಲ ರೀತಿಯಲ್ಲೂ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಖಂಡಿತ ತಮ್ಮ ಒಂದು ರಾಜಕಾರಣದ, ಅಂದರೆ ಈ ಭದ್ರಾವತಿ ಕ್ಷೇತ್ರದ ರಾಜಕಾರಣದ ವಿಚಾರವಾಗಿ ನಮ್ಮೊಡನೆ ಚರ್ಚೆ ಮಾಡಿದ್ದಕ್ಕೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು sir.
Okay, thank you sir. ನಿಮಗೂ ಕೂಡ ಒಳ್ಳೆಯದಾಗಲಿ. ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದೀರಾ, ಇದಕ್ಕೆ ಒಳ್ಳೆಯ ಯಶಸ್ಸು ಸಿಗಲಿ ಅಂತ ಹೇಳಿ ನಾನು.
ಎಸ್, ಖಂಡಿತ. ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಭದ್ರಾವತಿ ವಿಧಾನಸಭಾ ಮತಕ್ಷೇತ್ರದಲ್ಲಿನ ಜೆಡಿಎಸ್ ಪಕ್ಷದ ಪ್ರಚಾರ ಸಮಿತಿ ಹಾಲಿ ಅಧ್ಯಕ್ಷರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಮಧುಸೂದನ್ ರವರು ಆಡಿರ್ತಕ್ಕಂತಹ ಮಾತುಗಳನ್ನು, ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ ಮತ್ತು ಚುನಾವಣಾ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ.